ಮಂಡ್ಯ ನಗರದ ಗುತ್ತಲು ಕಾಲೋನಿಯ ವಿವಿಪುರಂ ಬಡಾವಣೆಯಲ್ಲಿ ಜೈ ಕರ್ನಾಟಕ ಪರಿಷತ್ ವತಿಯಿಂದ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಎಸ್ ನಾರಾಯಣರವರ ನೇತೃತ್ವದಲ್ಲಿ ನೂತನ ಶಾಖೆಯ ಉದ್ಘಾಟನೆ ಹಾಗೂ ನೂತನ ಅಧ್ಯಕ್ಷರಾದ ಕೆ ಬಿ ಕೆಂಪೇಗೌಡರವರಿಗೆ ಅಭಿನಂದನಾ ಕಾರ್ಯಕ್ರಮವು ಜರುಗಿತು. ಕಾರ್ಯಕ್ರಮವನ್ನು ಸಾಹಿತಿಗಳಾದ ಡಾಕ್ಟರ್ ಪ್ರದೀಪ್ ಕುಮಾರ್ ಹೆಬ್ರಿ ಅವರು ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರಾದ ಎಂ ಇ ಧರಣೇಂದ್ರಯ್ಯ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಜೈ ಕರ್ನಾಟಕ ಪರಿಷತ್ ರಾಜ್ಯ ಉಪಾಧ್ಯಕ್ಷರಾದ ಬಸವರಾಜ್, ಜೈ ಕರ್ನಾಟಕ ಪರಿಷತ್ ಬೆಸಗರಹಳ್ಳಿ ಶಾಖಾ ಅಧ್ಯಕ್ಷರಾದ ಪ್ರಸಾದ್, ಇಪ್ಪತ್ತೆಂಟನೇ ವಾರ್ಡ್ನ ಅಧ್ಯಕ್ಷರಾದ ವೀಣಾ ಕುಮಾರಸ್ವಾಮಿ, ಏಳನೇ ವಾರ್ಡ್ನ ಅಧ್ಯಕ್ಷರಾದ ಲಲಿತಾ ರಾಜಕುಮಾರ್, ಇಂದಿರಾ ನರಸಯ್ಯ, ಪದ್ಮಾ ರವಿ, ಮಧುಸೂದನ್ ನಾಗೇಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಕೆಂಪೇಗೌಡ ದಂಪತಿಗಳನ್ನು ಆತ್ಮೀಯವಾಗಿ ಅಭಿನಂದಿಸಲಾಯಿತು. ಸರ್ ಹಂಗೆ ನೋಡಿ ಈ ಕಡೆ ಮೇಡಮ್, ಈ ಕಡೆ ನೋಡಿ.
ಸರ್, ಇಲ್ಲಿ ನೋಡಿ ಇಲ್ಲಿ.
ಅಣ್ಣ ಕೈ.
ನಾನೊಂದು ಐದು ಜನರಿಗೆ ನಾನೊಂದು ಐದು ಥರದ ಲೋಗೋವನ್ನು ಮಾಡಿ ನಾವು ಪ್ರತಿ ವರ್ಷ ರಮೇಶ್ ಗೌಡ್ರಿದ್ದಾಗ ಬಂದರು, ಅವ್ರ ಲೋಗೋ ಚೇಂಜ್ ಮಾಡಿದ್ರು. ಜಾಣಗೆರೆ ವೆಂಕಟರಾಮಯ್ಯನವ್ರು ಬಂದರು, ಅವ್ರ ಲೋಗೋ ಚೇಂಜ್ ಮಾಡಿದ್ರು. ಮತ್ತೆ ಬಂದವರೆಲ್ಲ ಅವರವರವರೇ ಚೇಂಜ್ ಮಾಡ್ತಾ ಇದ್ರು. ಆ ಟೈಮ್ನಲ್ಲಿ ನನಗೆ ನಾನು ಯಾಕೆ ಒಂದು ಲೋಗೋ ನಮ್ಮದೊಂದು ತರಬೇಕು, ಹಾಗೆಲ್ಲ ದೊಡ್ಡವರು ಹಿರಿಯವರು ಅವ್ರಿಗೆ ನಾವು ಮಾತು ರಿವರ್ಸ್ ಮಾಡ್ಲಿಕ್ಕಾಗಲ್ಲ. ಆಗಲೇ ಸುನಂದಕ್ಕವ್ರು ಕುತ್ಕೊಂಡು ಹೇಳಿದ್ರು ಇಲ್ಲಿ, ನನ್ನ ಕೆಲಸ ಏನೋ ನಾನು ಅಷ್ಟು ನಾನು ಮಾಡ್ತಿದ್ದೆ, ನನ್ನನ್ನು ವಾದ ಮಾಡೋದು ಬಂದಿಲ್ಲ. ಈ ಲೋಗೋವನ್ನು ನಿಮ್ಮ ಜೊತೆ ಇಷ್ಟೊತ್ತವರೆಗೂ ನಿಮಗೆ ವಿಷಯ ತಿಳಿಸಿದ್ರಲ್ಲ, ಅವ್ರಿಗೂ ಕೂಡ ವಾಟ್ಸಪ್ನಲ್ಲಿ ಲೋಗೋ ಬಂದಿತ್ತು. ಆ ಲೋಗೋ ಬಂದಾಗ ಅವರು ಒಂದು ಲೋಗೋನ ಸೆಲೆಕ್ಟ್ ಮಾಡಿ ಕಳಿಸ್ಕೊಟ್ರು. ಏನ್ ಮಿಡಿತ ಅಂದ್ರೆ ನಮ್ಮ ರಕ್ತದಲ್ಲಿರಬೇಕು ಮಿಡಿತ ಅನ್ನೋದು, ಸುಮ್ಮನೆ ಬಾಯಲ್ಲೆಲ್ಲ ಇರಬಾರ್ದು. ಅದೇ ನಮ್ಮ ಕನ್ನಡಿಗರ ನಾಡಿ ಮಿಡಿತ. ಅದಕ್ಕೆ ನಾವು ಸಹಿಸ್ಕೊಳ್ಳುವಾಗ ಕಣ್ಣಲ್ಲಿ ನೀರು ಬಂದ್ಬಿಡ್ತದೆ. ಸುನಂದಕ್ಕವ್ರು ಹೇಳ್ತಾ ಇದ್ರು, ಹೌದು, ಎಂತೆಂಥವೂ ಫೋನ್ ಬರ್ತಿದ್ದು, ಏನೋ ಬರ್ತಿದ್ದು, ನನ್ನ ಸೈಡಲ್ಲಿ ಫೋನಲ್ಲಿ ಮಾತಾಡ್ತಾ ಇದ್ದೆ. ನಾನು ಬರೀ ನಾರಾಯಣ ಆಗಿದ್ದೆ. ಆಮೇಲೆ ನಮ್ಮ ತಂದೆ ಹೆಸರನ್ನ ಸೇರಿಸ್ಕೊಂಡೆ, ಎಸ್ ನಾರಾಯಣ ಅಂತ. ಆಮೇಲೆ ಹಲವಾರು ಪ್ರಶಸ್ತಿಗಳು ಬಂದು ಅದು ಇದು ಎಲ್ಲ ಬಂದು ಅದ್ರ ಜೊತೆಗೆ ಒಂದು ಡಾಕ್ಟರೇಟು ಕೊಟ್ಟರು. ಆ ಡಾಕ್ಟರೇಟು ಹಿಂದ್ಗಡೆ ಸೇರಿಸ್ಕೊಂಡೆ. ಅದ್ರ ಜೊತೆಗೆ ನನ್ನ ಬದುಕು ನಡಿಬೇಕಲ್ಲ, ನನ್ನ ಉದ್ಯಮ ನಡಿಬೇಕಲ್ಲ, ಆ ಉದ್ಯಮಕ್ಕೆ ಬಸವೇಶ್ವರ ಬೋರ್ವೆಲ್ಸ್ ಮಾಲೀಕರು ಅಂತಲೂ ಸೇರಿಸ್ಕೊಂಡೆ. ಅಷ್ಟೆಲ್ಲ ಮಾಡ್ಕೊಂಡು ಬಂದ್ರು ಕೂಡ ಎಲ್ಲರೂ ಕೂಡ ನನಗೆ ಯಾರೂ ನನ್ನ ನೋಯಿಸೋದಲ್ಲ. ನನ್ನಲ್ಲಿ ಒಂದು ಬುದ್ಧಿ ಇದೆ, ಹೇಳ್ಬಿಡ್ತೀನಿ ನಿಮಗೆ. ನಾನು ಕಣ್ಣಾರ ನೋಡುವವರೆಗೂ, ನನ್ನ ಕಿವಿಯಾರ ಕೇಳುವವರೆಗೂ ನೂರು ಜನ ಬಂದು ನೂರು ಸಲ ಹೇಳಿ ನಾನು ನಂಬಲ್ಲ.
ನಂಬೋದಿಲ್ಲ ನಾನು. ಯಾಕೆ ಅಂದ್ರೆ ಹೇಳ್ತಾರೆ, ಅಲ್ಲಿ ಪುಟ್ಟಸಮ್ಮನವ್ರು ಸರಿ ಇಲ್ಲ ಅಂತಾರೆ, ಇಲ್ಲಿ ಪ್ರಸಾದ್ ಅವ್ರು ಸರಿ ಇಲ್ಲ ಅಂತಾರೆ, ಅಲ್ಲಿ ಪದ್ಮಾವತಿ ಅವ್ರು ಸರಿ ಇಲ್ಲ ಅಂತಾರೆ, ಅಲ್ಲಿ ಮಂಜುಳವ್ರು ಸರಿ ಇಲ್ಲ ಅಂತಾರೆ, ನಾಗೇಶ್ ಅವ್ರು ಸರಿ ಇಲ್ಲ ಅಂತಾರೆ, ಸುಶೀಲಕ್ಕ ಅವ್ರು ಸರಿ ಇಲ್ಲ. ಯಾಕೆ ನಾನು ಹೇಳ್ತಾ ಇರೋದು, ನೀವು ನೋಡಿ ನಿಮ್ ಕಣ್ಣಾರ, ನೀವು ನೀವು ಕಿವಿಯಾರ ಕೇಳಿ. ಮಾತನಾಡಕ್ಕೆ ದೇವರು ಬಾಯಿ ಕೊಟ್ಟಿದ್ದಾನೆ, ಕೇಳಿಸ್ಕೊಳ್ಳಿಕ್ಕೆ ಅಂತ ಎರಡು ಕಿವಿಯನ್ನ ಕೊಟ್ಟಿದ್ದಾನೆ, ಎರಡು ಕಣ್ಣನ್ನ ಕೊಟ್ಟಿದ್ದಾನೆ. ಹಾಗಾಗಿ ಅವತ್ತು ನನಗೆ ಈ ಲೋಗೋವನ್ನ ಕಳಿಸ್ಕೊಟ್ರಲ್ಲ ಇವರು, ಅದೇ ರೀತಿ ನನ್ನ ಬಹಳ ಈ ಜೈ ಕರ್ನಾಟಕ ಪರಿಷತ್ನ ಒಂದು ದೊಡ್ಡ ಪಿಲ್ಲರ್ ಅಂತಂದ್ರೆ ಅವರ ಸ್ನೇಹಿತರೆ ಸುದೀಪ್ ಕುಮಾರ್, ಡಾಕ್ಟರ್ ಸುದೀಪ್ ಕುಮಾರ್ ಅಂತೇಳಿ ಸಿದ್ಧಾರ್ಥ ಮೆಡಿಕಲ್ ಕಾಲೇಜ್ ಕುಲಪತಿಗಳು, ಅವರು ಈ ಲೋಗೋವನ್ನ ಸೆಲೆಕ್ಟ್ ಮಾಡ್ತಾರೆ. ನಿರಂಜನಾರಾಧ್ಯರು ಶಿಕ್ಷಣ ತಜ್ಞರು, ಅವರು ಕೂಡ ಈ ಲೋಗೋವನ್ನೇ ಸೆಲೆಕ್ಟ್ ಮಾಡ್ತಾರೆ. ಹಾಗೆ ಇಲ್ಲೆಲ್ಲೋ ನಮ್ಮ ಇಲ್ಲಿದ್ದಾರೋ ಏನೋ ಗೊತ್ತಿಲ್ಲ, ಜಯಕುಮಾರ್ ಅಂತೇಳಿ ಅವರು ಅದನ್ನೆಲ್ಲ ಅದಕ್ಕೆ ಸ್ವಲ್ಪ ವರ್ಣವನ್ನು ನಾವು ಹಾಕಿಸಿ ಅದಕ್ಕೆ ಈ ತರ ಬಂದ್ರೆ ನಮಗೆ ಚೆನ್ನಾಗಿರುತ್ತೆ ಅಂತೇಳಿ ಈಗ ಈ ಲೋಗೋ ಎಲ್ಲರಿಗೂ ಕೂಡ ಕರ್ನಾಟಕದಲ್ಲಿ ಎಲ್ಲರಿಗೂ ಇಷ್ಟ ಆಗಿದೆ. ಅದರಲ್ಲೂ ಉತ್ತರ ಕರ್ನಾಟಕದಲ್ಲಿ ಬಹಳ ಇಷ್ಟಪಡುವಂಥದ್ದು. ಯಾಕೆ ಉತ್ತರ ಕರ್ನಾಟಕ ತೆಗೆದುಕೊಂಡೆ ಅಂದ್ರೆ, ನಾವು ಇವತ್ತೇನಾದ್ರೂ ಯಾರಾದ್ರೂ ಸಾಹಿತಿನೋ ಒಬ್ಬ ಕನ್ನಡ ಪರ ಹೋರಾಟಗಾರ ಬರ್ತಾರೆ ಅಂದ್ರೆ ಒಂದು ಹತ್ತು ಜನ ಇಲ್ಲ ಒಂದು ಐದು ಜನ. ಅದೇ ನೀವು ಉತ್ತರ ಕರ್ನಾಟಕದಲ್ಲಿ ಇನ್ನೂರಿಂದ ಮುನ್ನೂರು ಜನ ಕಾಯ್ತಾ ಇರ್ತಾರೆ. ನಾನು ಆಲೇ ಸಾರ್ಗೆ ಹೇಳ್ತಾ ಇದ್ದೆ, ಒಬ್ರು ಸಾಹಿತಿ ಬರ್ತಾರೆ ಅಂದ್ರೆ, ಒಬ್ರು ಬರ ಒಬ್ರು ಇದು ಏನೋ ಹೋರಾಟಗಾರರು ಬರ್ತಾರೆ ಅಂದ್ರೆ ನಮ್ಮವರು ಸಚಿವರಿಗಾಗಿ ಕಾಯ್ಬೇಡಿ, ಸಾಹಿತಿಗಳಿಗಾಗಿ ಕಾಯಿ ಅಂತೇಳಿ ನಾನು ಆ ಲೋಗೋ ವಿಚಾರನ ತೆಗೆದುಕೊಂಡೆ. ಇವತ್ತು ಯಾರ್ಯಾರು ಈಗ ನಮ್ಮ ಕೆಂಪೇಗೌಡರ ಆಹ್ವಾನ ಇರ್ಬೋದು, ನಮ್ಮ ಅಧ್ಯಕ್ಷಗಳ ಆಹ್ವಾನ, ಯಾರ್ಯಾರು ಬಂದಿದ್ದೀರಿ ಸ್ವಲ್ಪ ಕೈ ಎತ್ತಿ.
ಇಷ್ಟು ಮಾತಾಡಲು ಅವಕಾಶ ಕೊಟ್ಟಂತಹ ತಮ್ಮೆಲ್ಲರಿಗೂ ವಂದಿಸ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಕರ್ನಾಟಕ, ಜೈ ಹಿಂದ್, ಜೈ.
ಸರಿಯಾಗಿ ಮಾಡಿ. ಸರಿ ಮಾಡಿ.
ಹಂಗೆ.